ನಮ್ಮ ಭಾರತ ದೇಶದ ಪವಿತ್ರವಾದತಕ್ಕಂಥ ಕನ್ನಡ ನಾಡು ಅದು ಬೆಂಗಳೂರು ರಾಜ್ಯ. ಬೆಂಗಳೂರು ರಾಜ್ಯದ ಇವತ್ತಿನ ದಿವಸ ಯಾವ ದೇಶದಲ್ಲಿ ಹೋರಿ ಸಂಸ್ಕಾರ, ಆಚಾರ, ವಿಚಾರ ಇಲ್ಲತಕ್ಕಂಥ ದೇಶಗಳು ಬಹಳಷ್ಟು ಉದಾಹರಣೆಗಿವೆ. ಅಮೇರಿಕ ಇರ್ಬೋದು, ಲಂಡನ್ ಇರ್ಬೋದು, ರಷ್ಯಾ ಇರ್ಬೋದು. ಆದರೆ ಭಾರತ ದೇಶಕ್ಕೆ ಪವಿತ್ರವಾದತಕ್ಕಂಥ ಬಿರುದು ಕೊಟ್ಟಿದ್ದಾರೆ. ಏನು ಅಂತ ಕೇಳಿದ್ರೆ ಭಾರತ ನಾರಿ ಅಂತಕ್ಕಂಥ ಬಿರುದು ಕೊಟ್ಟಿದ್ದಕ್ಕೆ ಭಾರತ ದೇಶಕ್ಕೆ ಮಾತ್ರ ಅಂತಕ್ಕಂಥದ್ದು ಎಲ್ಲ ತಿಳ್ಕೊಬೇಕಾಗ್ತಕ್ಕಂಥ ವಿಷಯ. ಇದನ್ನೇ ಯಾಕೆ ಕೊಟ್ಟಿದ್ದಾರಪ್ಪ ಅಂತಂದರೆ, ಭಾರತದಲ್ಲಿ ಆಚಾರ, ವಿಚಾರ, ಕಲೆ, ಸಂಸ್ಕೃತ, ಭರತನಾಟ್ಯ ಇವೆಲ್ಲನೂ ಕೂಡ ನಮ್ಮ ಭಾರತ ದೇಶದಲ್ಲಿ ನೋಡ್ಲಿಕ್ಕೆ ಪರಂಪರೆಯಿಂದ ಸಿಗ್ತಾ ಇವೆ. ಅದರಂತೆ ಕೂಡ ಇವತ್ತ ನಮ್ಮ ಬೆಂಗಳೂರ ರಾಜ್ಯದಲ್ಲಿ KamalSridevi ಅಂತಕ್ಕಂಥ ಒಂದು ಪಿಕ್ಚರ್ ನಾಳೆ 19 ತಾರೀಕಿಗೆ ಬಿಡುಗಡೆ ಅಂತ ತಿಳ್ಕೊಂಡು, ರಿಲೀಸ್ ಅಂತಾರೆ ಇಂಗ್ಲೀಷ್ನಾಗ, ರಿಲೀಸ್ ಬಿಡುಗಡೆ ಆಗ್ತಕ್ಕಂಥ ಪಿಕ್ಚರು. ಆ ಪಿಕ್ಚರ್ಕ್ಕೆ ಋಣಾನುಬಂಧ ರೂಪೇಣ ಪಶುಪತ್ನಿ ಸುತಾಲಯ. ನಮ್ಮದು ನಿಮ್ಮದು ಋಣಾನುಬಂಧ ಇತ್ತೋ ಗೊತ್ತಿಲ್ಲ. ನಾವು ಯಾವ ಮೂಲೆ ಲಾಸ್ಟ್ ಕರ್ನಾಟಕದ ಬೀದರ್ ಗಡಿನಾಡು ಮೂಲೆ ಇರ್ತಕ್ಕಂಥ ಗುಲ್ಬರ್ಗ ಜಿಲ್ಲೆಯ ಚಿತ್ತಾಪುರ ತಾಲೂಕಿನ ಪೇಡ್ಸೂರು ಅಂತಕ್ಕಂಥ ವಿರಕ್ತ ಮಠದ ಕಾಯಕಯೋಗಿ ಸಿದ್ಧಲಿಂಗ ಮಹಾಸ್ವಾಮಿಗಳು. ಸಣ್ಣ ಪರಿಚಯ ಹೇಳಬೇಕಾದ್ರೆ ಅದು ನಮಗೆ ನಿಮ್ಮೆಲ್ಲರ ನಮ್ಮೆಲ್ಲರ ಮುಖಸ್ಪರ್ಶೆಯ ಹೆಂಗಾಯ್ತಪ್ಪ ಅಂತ ಕೇಳಿದ್ರೆ, ಆ ಸಿನಿಮಾದಲ್ಲಿ ಹಾಸ್ಯ ಪವಿತ್ರ ನಟರಾಗ್ತಕ್ಕಂಥ ನಮ್ಮ ಮಿತ್ರ ಅವರು ಭಾಳಷ್ಟು ಪರಿಚಯ ನಮಗೆ. ಹೆಂಗೆ ಪರಿಚಯಪ್ಪ ಅಂತ ಕೇಳಿದ್ರೆ, ಸುಮಾರು ಒಂದು ಕಡೆ ರೆಸಾರ್ಟ್ ಓಪನಿಂಗ್ ಬಂದಾಗ ಒಂದು ಪರಿಚಯ ಆಯಿತು. ಅವರಿಗೆ ಸ್ವಲ್ಪ ದಿವಸದಿಂದ ಒಂದು ಹಾರ್ಟ್ ಅಟ್ಯಾಕ್ ಸಂಬಂಧ ಬಂತು ಅವರಿಗೆ. ಆರೋಗ್ಯ ಕೆಟ್ಟಾಗ ನಾವು ನೇರವಾಗಿ ಗುಲ್ಬರ್ಗದಿಂದ ಬಂದು BGS ಆಸ್ಪತ್ರೆಯಲ್ಲಿದ್ದಾಗ ಅವರಿಗೆ ಆಶೀರ್ವಾದ ಮಾಡಿದೆವು. ಅವತ್ತಿನದಕ್ಕೆ ಅವ್ರದ್ದು ನಮ್ಮದು ಬಾಂಧವ್ಯ ಹಾಗೇ ಪ್ರಕಾರ ಉಳ್ಕೊಂಡಿದೆ. ಆ ಉದ್ದೇಶದಿಂದ ಇವತ್ತು ನಾವು ಗುಲ್ಬರ್ಗ ಬೆಂಗಳೂರಿಗೆ ಬರ್ತಾ ಇದ್ದೇವೆ ಅಂತಂದಾಗ, ಇಂಥ ಪಿಕ್ಚರ್ 19 ತಾರೀಕು ರಿಲೀಸ್ ಇದೆ, ನೀವು ಬರ್ಬೇಕು ಸ್ವಾಮೀಜಿಯವರು ಅಂತಂದಾಗ ನಮ್ಮ ನಿಮ್ಮೆಲ್ಲರೂ ಕೂಡ ಪರಿಚಯ ಆಗ್ತಕ್ಕಂತಾಯಿತು. ಒಂದು ಸೂಕ್ಷ್ಮಿ ಕಮಲ್ ಅಂದರೆ ನಿಮ್ಗೆ ಗೊತ್ತು, ಸಾಕಷ್ಟು ನದಿಗಳಲ್ಲಿ ಕೆರೆಗಳಲ್ಲಿ ಅರಳುವಂಥ ಒಂದು ಹೂವು ಕಮಲ ಅಂದರೆ ಅರಳುವಂತಕ್ಕಂಥ ಹೂವು. ಆ ಹೂವಿನಲ್ಲಿ ಯಾರು ಕೊಡ್ತಾರಪ್ಪ ಅಂತ ಕೇಳಿದ್ರೆ ಶ್ರೀದೇವಿ. ಅಂಥ ಪಿಕ್ಚರವನ್ನು ಇವತ್ತು ದಿವಸ ನೀವೆಲ್ಲರೂ ಮಾಡಿದ್ದೀರಂದ್ರೆ ಆ ಪಿಕ್ಚರ್ದು ಹೀರೋ, ಹೀರೋಯಿನಿ, ಹಾಸ್ಯ ಕಲಾವಿದರು, ಸಂಗೀತ ಪ್ರೊಡಕ್ಟ್ರು ಇವೆಲ್ಲನ ಹೆಸರು ಗೊತ್ತಿಲ್ಲ ಅಂದರೂ ಕೂಡ ಆ ಎಲ್ಲರೂ ಒಂದೇ ಹೇಳತಕ್ಕಂತೆ, ಅಣ್ಣ ಬಸವಣ್ಣವ್ರು ಹೇಳ್ತಕ್ಕಂತೆ, ಇವನ್ಯಾರವ ಇವನ್ಯಾರವ ಎಂದೆನಿಸಿದರಯ್ಯ, ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ನಮ್ಮ ಮನೆಯ ಮಗನೆಂದೆನಿಸಯ್ಯ ಕೂಡಲ ಸಂಗಮ ದೇವರು ಅಂತಕ್ಕಂತೆ ಈ ಫಂಕ್ಷನ್ ಹಾಲ್ ಕೊಡ್ತಕ್ಕಂಥ KamalSridevi ಅಂತಕ್ಕಂಥ ಪಿಕ್ಚರ್ದಲ್ಲಿ ಎಲ್ಲ ಕಲಾವಿದರು, ಸಂಗೀತ ಕಲಾವಿದರಾಗ್ಬೋದು, ಹಾಸ್ಯ ಕಲಾವಿದರಾಗ್ಬೋದು, ಅಥವಾ ಡ್ಯಾನ್ಸ್ ಕಲಾವಿದರಾಗ್ಬೋದು, ಪ್ರೊಡಕ್ಟರ್ ಆಗ್ಬೋದು, ಪ್ರೊಡ್ಯೂಸರ್ ಆಗ್ಬೋದು, ಇನ್ನು ಎಲ್ಲರೂ ಇಲ್ಲಿ ಸಿನಿಮಾದಲ್ಲಿ ಮಾಡ್ತಕ್ಕಂಥ ಸಮಸ್ತ ನಾಯಕರಿಗೆ ಆವತ್ತು ದಿವಸ ನೋಡಿದ್ರೆ ನಾವೆಲ್ಲರೂ ಪಿಕ್ಚರ್ ನೋಡ್ತೇವೆ. ಡಿಸ್ನಿಯಲ್ಲಿ ಅಂಬರೀ ಪಿಕ್ಚರ್ದ ತೋರಿಸಿದಾಗ ಒಂದು ಕಡೆ ಹಾಕಿದ್ರಿ, ಅಂಬರೀಷ್ ಅವರ ಅಜಾತಶತ್ರು ಆಶೀರ್ವಾದ ಅಂತ ತಿಳ್ಕೊಂಡು. ನಾನು ಕೂಡ ಸಣ್ಣವಿದ್ದ ಪಿಕ್ಚರ್ ನೋಡ್ತಿದ್ದೆ, ಅಂಬರೀಷನ್ ಪಿಕ್ಚರ್ ಭಾಳ ನೋಡ್ತಿದ್ದೆ ನಾನು. ಅವರು ಮಿತ್ರ ಅವ್ರಿಗೆ ಹೇಳಿದೆ ಬಾಳಿಗೆ ನಾನು, ಅದು ಎಲ್ಲೇ ಹೋದರೂ ಕೂಡ ಅಂಬರೀಷನ್ ಪಿಕ್ಚರ್ ಇರ್ತಂದ್ರೆ ಬಿಟ್ಟು ಓಡ್ ಬರ್ತೀವಿ ನೋಡಕ್ಕೆ ನಾವು. ಅದಕ್ಕೆ ಈ ಕಲೆ ಅಂತಕ್ಕಂಥದ್ದು ಸಾಮಾನ್ಯದಲ್ಲ, ಕಲೆ ಅಂತಕ್ಕಂಥ ಬಹಳ ಪವಿತ್ರವಾಗ್ತಕ್ಕಂಥ ನಿಮ್ಮ ದೇವರು ಕೊಟ್ಟಂಥ ವರ ಅದು. ಇವತ್ತು ದಿವಸ ಆ ಪರದೆ ಮೇಲೆ ಎಲ್ಲರಿಗೆ ನೋಡಿ ಮೆಚ್ಚುವಂತೆ ಮಾಡಿ ತೋರಿಸ್ತಾರಲ್ಲ, ಅದಕ್ಕೆ ನಿಜವಾಗ್ಲೂ ಕಲಾಕಾರರಲ್ಲಿ ಒಂದು ಶಕ್ತಿ ಇದೆ ಅಂತಕ್ಕಂಥದ್ದು ಆ ಕಲೆ ಅಂತಕ್ಕಂಥ ತಿಳ್ಕೋಬೇಕು. ಈ ಕಮಲ್ ಹಾಸ್ ಅಂತಕ್ಕಂಥ, KamalSridevi ಅಂತಕ್ಕಂಥ ಪಿಕ್ಚರು ಇದೇ ತಿಂಗಳ 19 ತಾರೀಕಿಗೆ ರಿಲೀಸ್ ಆಗ್ತಾ ಇದೆ. ಸಮಸ್ತ ಕನ್ನಡಿ ನಾಡಿನ ಕನ್ನಡಿಗರು ಆ KamalSridevi ಅಂತಕ್ಕಂಥ ಪಿಕ್ಚರ ಎಲ್ಲರೂ ಭಕ್ತಿಪೂರ್ವಕವಾಗಿ, ಶ್ರದ್ಧೆಪೂರ್ವಕವಾಗಿ ವಿಶ್ವಾಸ ಇಟ್ಕೊಂಡು ನೋಡಬೇಕು. ಆ ಕಲಾಕಾರಿಗೆಲ್ಲರಿಗೂ ಕೂಡ ನಮ್ಮ ಆಶೀರ್ವಾದ ಸದಾ ಇರ್ತದೆ ಅಂತಕ್ಕಂಥ ಮಾತನ್ನು ಹೇಳಿ, ಇವೇನು ಈ ಪ್ರೊಡ್ಯೂಸಲ್ಲಿ ಮಾಡ್ತಕ್ಕಂಥ ಎಲ್ಲ ನಟರಿಗೂ ಕೂಡ ಆ ದೇವರ ಬಸವಾದಿ ಶರಣರ, ಆ ಯಡಿಯೂರು ಸಿದ್ಧಲಿಂಗೇಶ್ವರ ಆಶೀರ್ವಾದ ಸದಾ ಇರಲಿ ಅಂತ ತಿಳ್ಕೊಂಡು ಹಾರೈಸಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.